ಒಂದು ಟೆನಿ ಕಾನ್ಸೆಪ್ಟ್ ಇರುತ್ತೆ ರೈಟ್ ಇಲ್ಲ ಇಲ್ಲ ಕ್ಲಾಸ್ ಆ ಬರೋದಕ್ಕೆ ಆಕ್ಚುಲಿ ನೆಕ್ಸ್ಟ್ ವಾರಕ್ಕೆ ಹೊರ ಅವರು ಕಾನ್ಸೆಪ್ಟ್ ಮೇಲೆ ಹೋಗಿದ್ದಾರೆ ಸರಿ ದೇ ಹಾವ್ ಗಾಟ್ ಟು ದಿ ಕಾನ್ಸೆಪ್ಟ್ ಆಸ್ ವರ್ಗ ಅಂತ ಸೋ ಮಾಡಿ ಬೇಕು ಹೆವೆನ್ ಅಂಡ್ ಹೆಲ್ ಅದೇ ಫೀಲ್ ಅಲ್ಲಿ ಇರಲಿ ಅಂತ ಬಿಟ್ಟು ದೇ ಹಾವ್ ಡನ್ ಅಷ್ಟೇ ಏನೇ ಇದೀನಿ ಸೋ ದೀ ಸರ್ ಇಲ್ಲಿ ಸರಿ ಇಲ್ಲಿ ಸರಿ ಸರ್ ಆಕ್ಚುಲಿ ಲಾಸ್ಟ್ ಪ್ರೆಸೆಂಟಲ್ಲಿ ನನ್ನ ಪ್ರಶ್ನೆ ಕೇಳಿದಾಗ ಉತ್ತರ ಕೊಟ್ಟಿದ್ದೆ ಅಂದರೆ ಫೇವ್ರೇಟ್ ಸೀಸನ್ಗೆ ಮಾತ್ರ ಉತ್ತರ ಇತ್ತು ನಾಟ್ ಸೋ ಫೇವ್ರೇಟ್ ಸೀಸನ್ಗೆ ಉತ್ತರ ಇತ್ತು ಸೊ ಟೆನ್ ಸೀಸನ್ ಟೆನ್ ಆಕ್ಚುಲಿ ಹೈ ರೇಟೆಡ್ ಅಂದರೆ ತುಂಬ ಟಾಪ್ ರೇಟೆಡ್ ಆಗಿ ಬಂದಿದೆ ನಿಮಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಕೊಟ್ಟಿದೆ ಈ ಒಂದು ಸೀಸನ್ ಐ ಥಿಂಕ್ ಪ್ರಕಾಶ್ ಅಂಡ್ ಟೀಮ್ ಪ್ರಶಾಂತ್ ಅಂಡ್ ಟೀಮ್ ಸುಷ್ಮಾಜಿ ಐ ಥಿಂಕ್ ದೇ ವಾಕ್ ಇಲ್ಲ ಅವರು ಒಳಗಡೆ ವಾಕ್ ಮಾಡಬೇಕಾದ್ರೆ ಫಸ್ಟ್ ಸೀಸನ್ ಅವರು ಅವ್ರಿಗೆಲ್ಲರಿಗೂ ಫಸ್ಟ್ ಸೀಸನ್ I think the intention was very high. But the the, the rush they walked out. I think uh, 10 season success at uh, 10th season, for example, television. Normally, TR, TRP rating, however you term it, graffling Go. But if you realize this time inaugural episode opened up with a very high number, never before. ದಟ್ ಇಸ್ ಸಮಥಿಂಗ್ ನಮ್ಗೆ ಯಾರಿಗೂ ಅರ್ಥ ಆಗಲಿಲ್ಲ ನಾರ್ಮಲಿ ಹೋಗ್ತಾ ಹೋಗ್ತಾ ಇಷ್ಟ ಆಗಿ ರೇಟಿಂಗ್ ಜಾಸ್ತಿ ಆಗ್ಬೋದು ದಿಸ್ ಟೈಮ್ ದ ಓಪನಿಂಗ್ ಸೋ ಗುಡ್ ಐ ಥಿಂಕ್ ದಟ್ ಶೋಸ್ ಅ ಲಾಟ್ ಆಫ್ ಲವ್ ಪೀಪಲ್ ದ ಶೋ ಹ್ಯೋ ನಾನು ಚಕ್ರಿ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಐ ಥಿಂಕ್ ಸಮ್ವೆ ನಾನು ಫಸ್ಟ್ ಅವ್ರಿಗೆ ಕೇಳಿದ ಈ ಒಂದೊಂದು ವರ್ಷ ಈ ಒಂದು ವರ್ಷದಲ್ಲಿ ನಾನು ಏನಾರ ಮಾಡುದ Haven't done something nice. Haven't done something nice that you know that just people want to see you so much. Because you know there are guys rating one of these. Uh, these people are here. The marketing people. It's, it's next to impossible that kind of opening. See, there will be big numbers after people start getting involved. involved, the contestants start, But something miraculous happened last season. and uh, I think I think we should just more so enjoy. ಎಕ್ಸ್ಟ್ರಾ ಅಡಿಷನಲ್ ರೆಸ್ಪಾನ್ಸಿಬಿಲಿಟಿ ಅಲ್ಲಾಸ್ ಐದು ಕಲೀಬೇಕು ಯಾವಾಗಲೂ ಪ್ರಕಾಶ್ ಅಂಡ್ ಟೀಮ್ ಕೃಷ್ಣ ಜಿ ಪ್ರಶಾಂತ್ ಐ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಇನ್ ಬಿಡದಿಯಿಂದ ಇಂಪಾಸಿಬಲ್ ಆಕ್ಚುಲಿ ಇಂಪಾಸಿಬಲ್ ದೇನ್ ಇಟ್ ಒಂದ್ ಕಡೆ ತಗೊಂಡ್ ಅಪ್ರೂಟ್ ಮಾಡಿ ಇನ್ನೊಂದ್ ಕಡೆ ಹಾಕೋದ್ ಇಸ್ ವೆರಿ ಬಿಗ್ ಟಾಸ್ಕ್ ಐಕ್ ಎವ್ರಿಂಗ್